ನಮಸ್ಕಾರ ಸ್ನೇಹಿತರೆ, ಏನು ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಯಾದಂತಹ ತೆಂಗು ಅಭಿವೃದ್ಧಿ ಮಂಡಳಿಯವರು ಅಥವಾ ನಾವು ಏನು coconut development board ಅಂತ ಹೇಳಿ ಕರಿತೀವಿ, ಇವರ ಒಂದು ಕೇರಾ SURAKSHA ವಿಮಾ YOJANE, ಕೇರಾ SURAKSHA INSURANCE SCHEME ಏನಿದೆ, ಈ ಒಂದು SCHEME ಅಡಿಯಲ್ಲಿ ತೆಂಗಿನ ಮರ ಹರ್ತಕ್ಕಂತಹ ರೈತರಿಗೆ ಎಳ್ನೀರು ಕುಯ್ಯೋಕ್ಕಾಗಿರ್ಬೋದು ಅಥವಾ ಕಾಯಿ ಕೆಡಗ್ಲಿಕ್ಕಾಗಿರ್ಬೋದು, ತೆಂಗಿನ ಮರ ಏರ್ತಕ್ಕಂಥ ರೈತರಿಗೆ ಸರ್ಕಾರದಿಂದ ಏಳು ಲಕ್ಷ ರೂಪಾಯಿವರೆಗೆ ಪರಿಹಾರವನ್ನು ಕೊಡ್ತಾ ಬರ್ತಾರೆ. ಈ ಒಂದು YOJANE ಬಗ್ಗೆ ಹಲವಾರು ನಮ್ಮ ರೈತ ಬಾಂಧವರಿಗೆ ಮಾಹಿತಿ ಕೊರತೆ ಇದೆ. ಆ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆದಷ್ಟು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಈ ಒಂದು ಯೋಜನೆಯ ಫಲಾನುಭವಿಗಳಾಗಲಿಕ್ಕೆ ಅವ್ರಿಗೆ ಈ ಮುಖಾಂತರ ಸಹಾಯ ಆಗಲಿ ಅಂತ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಏನು ಈ ತೆಂಗು ಅಭಿವೃದ್ಧಿ ಮಂಡಳಿಯವರು ಒಂದು ಕೇರಾ SURAKSHA ವಿಮಾ YOJANE ಅಂತ ಹೇಳಿ ಒಂದು ಯೋಜನೆನ ಬಹುಮುಖ್ಯವಾಗಿ ತೆಂಗು ಮರ ಹತ್ತಕ್ಕಂತಹ ರೈತರಿಗೆ ಈ ಒಂದು ಯೋಜನೆನ ತಂದಿದ್ದಾರೆ. ಏನು ಈ YOJANE ಅಂತ ಹೇಳಿದ್ರೆ, ಏನು ತೆಂಗಿನ ಮರ ಹತ್ತಕ್ಕಂಥ ರೈತರು ಅನಾಹುತದಿಂದ ಏನಾರು ಕೆಳಗಡೆ ಬಿದ್ದು, ತೆಂಗಿನ ಮರದಿಂದ ಬಿದ್ದು ಏನಾರು ಸಾವಿಗೀಡಾದರೆ ಅಥವಾ ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ತುತ್ತಾದರೆ ಅಂತ ನಾವು ಪರ್ಮನೆಂಟ್ ಡಿಸಬಿಲಿಟೀಸ್ ಅಂತ ಹೇಳ್ತೀವಿ. ಈ ಒಂದು ಶಾಶ್ವತ ಅಂಗವೈಕಲ್ಯಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ಸರ್ಕಾರದವರು ಏಳು ಲಕ್ಷ ರೂಪಾಯಿಯಷ್ಟು ಒಂದು ಪರಿಹಾರ ಹಣವನ್ನು ಆ ತೆಂಗಿನ ಮರ ಇರ್ತಕ್ಕಂಥ ರೈತರಿಗೆ ಕೊಡ್ತಾ ಬರ್ತಾರೆ. ಹಾಗೆಯೇ ಬಿದ್ದಂಥ ಸಂದರ್ಭದಲ್ಲಿ ಅವರು ಒಂದು ಪಾರ್ಷಿಯಲ್ ಡಿಸಬಿಲಿಟಿ ಅಂತ ಅಥವಾ ನಾವು ತಾತ್ಕಾಲಿಕ ಅಂಗವೈಕಲ್ಯಕ್ಕೆ ಏನಾರು ಅವರು ಗುರಿಯಾದರೆ ಮೂರುವರೆ ಲಕ್ಷ ರೂಪಾಯಿಯಷ್ಟು ಒಂದು ಪರಿಹಾರವನ್ನು ನೀಡ್ತಾರೆ. ಹಾಗೆಯೇ ಏನು ಹಾಸ್ಪಿಟ್ಲಲ್ಲಿ ಎಷ್ಟು ದಿನ ಇರ್ತೀವಿ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಎರಡು ತಿಂಗಳವರೆಗೂ ಔಷಧಿಗಳನ್ನು ಒಳಗೊಂಡಂತೆ, ಅಂದರೆ ಏನು ನಾವು ಔಷಧಿಗಳನ್ನ ಖರೀದಿ ಮಾಡ್ತೀವಿ, ಔಷಧಿಗಳನ್ನ ಒಳಗೊಂಡಂತೆ ಆಸ್ಪತ್ರೆಗೆ ಆಸ್ಪತ್ರೆ ಬಿಲ್ ಮರುಪಾವತಿಗೋಸ್ಕರ ಎರಡು ಲಕ್ಷ ರೂಪಾಯಿ ಪರಿಹಾರ ಕೂಡ ಈ ಒಂದು ಯೋಜನೆಯಲ್ಲಿ ಕೊಡ್ತಾ ಬರ್ತಾರೆ. ಹಾಗೆಯೇ ನಾವು ಏನಾದರೂ ತಾತ್ಕಾಲಿಕ ಅಂಗವೈಕಲ್ಯಕ್ಕೆ ಏನಾರು ಗುರಿಯಾದರೆ ಅಂಥ ಸಂದರ್ಭದಲ್ಲಿ ಪ್ರತಿ ವಾರ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಂಗೆ ಆರು ವಾರಗಳಷ್ಟು ಆರು ವಾರಗಳು ಪ್ರತಿ ವಾರ ಇಪ್ಪತ್ತೊಂದು ಸಾವಿರ ರೂಪಾಯಿ ಸರ್ಕಾರದಿಂದ ಅನುದಾನ ಸಿಗ್ತಾ ಬರ್ತದೆ. ಹಾಗೆಯೇ ಒಂದು ವೇಳೆ ಏನಾದ್ರು ಆ ಮರದಿಂದ ಬಿದ್ದಂಥ ಸಂದರ್ಭದಲ್ಲಿ ಆ ರೈತ ಸಾವಿಗೀಡಾದರೆ ಆ ಅಂತ್ಯ ಸಂಸ್ಕಾರಕ್ಕೂ ಕೂಡ ಐದೂವರೆ ಸಾವಿರ ರೂಪಾಯಿ ಈ ಒಂದು ಯೋಜನೆಯಡಿ ಸರ್ಕಾರದವರು ಕೊಡ್ತಾ ಬರ್ತಾರೆ. ಸ್ನೇಹಿತರೆ, ಇಷ್ಟೆಲ್ಲ ಉಪಯೋಗ ಇರ್ತಕ್ಕಂಥ ಈ ಒಂದು ಯೋಜನೆ ಬಗ್ಗೆ ನಮ್ಮ ರೈತರಿಗೆ ಒಂದು ಮಾಹಿತಿ ಕೊರತೆ ಇದೆ. ಆದ್ದರಿಂದ ಈ ವಿಡಿಯೋನ ಹೆಚ್ಚು ಅವರಿಗೆ ಶೇರ್ ಮಾಡೋ ಮುಖಾಂತರ ಈ ಒಂದು ಯೋಜನೆಯ ಫಲಾನುಭವಿಗಳಾಗಲಿ ಅಂತ ನಮ್ಮ ಉದ್ದೇಶ ಹೊಂದಿದ್ದೀವಿ. ಈ ಒಂದು ಯೋಜನೆಗೆ ಫಲಾನುಭವಿ ಆಗಬೇಕು ಅಂತ ಹೇಳಿದ್ರೆ ರೈತರು ಒಂದು PREMIUM AMOUNT ನ ಕಟ್ಟಬೇಕಾಗುತ್ತೆ. PREMIUM AMOUNT ತುಂಬ ಕಡಿಮೆ ಇದೆ. ಇದು ಆ್ಯಕ್ಚುಲಾಗಿ ಈ ಒಂದು INSURANCE SCHEMEಗೆ ಒಂಬೈನೂರ ಐವತ್ತಾರು ರೂಪಾಯಿ PREMIUM AMOUNT ಕಟ್ಟಬೇಕು. ಆದರೆ ಸರ್ಕಾರದ ಸರ್ಕಾರದವರೇ, ತೆಂಗು ಅಭಿವೃದ್ಧಿ ಮಂಡಳಿಯವರೇ ಏಳ್ನೂರ ಹದಿನೇಳು ಏಳ್ನೂರ ಹದಿನೇಳು ರೂಪಾಯಿ ಅವರೇ INSURANCEನ ಭರಿಸ್ತಾರೆ. ಇನ್ನು ಉಳಿದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಮಾತ್ರ ನಾವು ರೈತರು ಕಟ್ಟಬೇಕಾಗ್ತದೆ. ಈ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಏನು ಬಹಳ ದೊಡ್ಡ AMOUNT ಏನಲ್ಲ. ಆದ್ದರಿಂದ ಎಲ್ಲ ರೈತ ಬಾಂಧವರು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಕಟ್ಟಬೇಕಲ್ಲ ಅಂತೇಳಿ ಹಿಂಜರಿಬೇಡಿ. ಈಗ ನಾವು ಚಿಕ್ಕದಾಗಿ ಯೋಚನೆ ಮಾಡ್ಬೋದು, ಆದರೆ ಮುಂದೆ ಏನಾರು ಅಪಘಾತಗಳಾದಂಥ ಸಂದರ್ಭದಲ್ಲಿ ಅದು ನಮ್ಮ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀಳ್ತದೆ. ಮುಂದೆ ಜೀವನದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಯಾರೂ ಕೂಡ ಜೀವನ ಹೀಗೆ ಇರುತ್ತೆ ನಮ್ಮದು ಅಂತ ನಿರೀಕ್ಷೆ ಮಾಡಲಿಕ್ಕೆ ಆಗಲ್ಲ. ನಾವು ನಿರೀಕ್ಷೆ ಪಡ್ಬೋದು, ಆದರೆ ನಾವು ಅಂದ್ಕೊಂಡಂಗೆ ಯಾವುದೇ ಕಾರಣಕ್ಕೂ ನಮ್ಮ ಜೀವನ ಸಾಗಲ್ಲ. ಆದ್ದರಿಂದ ಮುಂದಾಗಂತಹ ಸಮಸ್ಯೆಗಳನ್ನ ನಾವು ಅದು ಚಿಕ್ಕದಾಗೇ ಇರ್ಬೋದು, ಅದರ ನಮಗೆ ಮುಂದೆ ದೊಡ್ಡ ಪರಿಣಾಮ ಬೀಳ್ತದೆ. ಆದ್ದರಿಂದ ಇವಾಗ ನಾವು ಚಿಕ್ಕದಾಗಿ ಯೋಚನೆ ಮಾಡೋದು ಬೇಡ. ಏನು PREMIUM AMOUNT ಇದೆ ಇನ್ನೂರ ಮೂವತ್ತೊಂಬತ್ತು ರೂಪಾಯಿನ ಏನು ನಿಮ್ಮ ಹತ್ತಿರದ ತೋಟಗಾರಿಕಾ ಇಲಾಖೆಯಲ್ಲಿ ಅರ್ಜಿಗಳನ್ನ ತಗೊಳ್ತಾ ಇದ್ದಾರೆ. ಮಾರ್ಚ್ ಮೂವತ್ತೊಂದರವರೆಗೂ ಟೈಮ್ ಇದೆ. ಅಷ್ಟರೊಳಗೆ ನಿಮ್ಮ ಹತ್ತಿರದ ತೋಟಗಾರಿಕಾ ಇಲಾಖೆಗೆ ಹೋಗಿ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ INSURANCE PREMIUM ಕಟ್ಟೋ ಮುಖಾಂತರ ಈ ಯೋಜನೆಯ ಫಲಾನುಭವಿಗಳಾಗಿ ಈ ಒಂದು ಯೋಜನೆಯ ಉಪಯೋಗನ ಪಡ್ಕೊಳ್ಳಿ. ಯಾರೂ ಕೂಡ ಚಿಕ್ಕದಾಗಿ ಯೋಚನೆ ಮಾಡಬೇಡಿ. PREMIUM AMOUNT ಕಟ್ಟೋ ಮುಖಾಂತರ ಏನಾರ ಮುಂದೆ ಆಗೋಂಥ ಅನಾಹುತದಿಂದ ನಾವು ಪಾರಾಗ್ಬೋದು. ದಯವಿಟ್ಟು ವಿಡಿಯೋನ ಆದಷ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಆ ಮುಖಾಂತರ ಎಲ್ಲ ರೈತ ಬಾಂಧವರಿಗೂ ಈ ಒಂದು ಯೋಜನೆಯ ಮಾಹಿತಿ ಸಿಗಲಿ. ಇದು ತುಂಬ ಮಾಹಿತಿ ಕೊರತೆ ಇದೆ, ಆದ್ದರಿಂದ ಈ ಒಂದು ಯೋಜನೆ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಮಾರ್ಚ್ ಮೂವತ್ತೊಂದರವರೆಗೂ ಟೈಮ್ ಇದೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋ ಮುಖಾಂತರ ಈ ಒಂದು ಯೋಜನೆಯ ಫಲಾನುಭವಿಗಳಾಗಲಿ ಅಂತ ನಾವು ಈ ಮೂಲಕ ಕೇಳ್ಕೊತೀನಿ. ಇದೇ ರೀತಿಯಾದಂಥ ಒಂದು ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ.